ದೇವರಿಗೆ ಹತ್ತಿಹಾರ ಶ್ರೇಷ್ಠ ಅಂತಾನೆ ಹೇಳ್ಬೋದು. ಈ ಹತ್ತಿಹಾರವನ್ನ ರೆಡಿ ಮಾಡೋ ವಿಚಾರ ನಿಮ್ಗೆ ತಿಳಿದೇ ಇದೆ. ಇವತ್ತು ಕೂಡ ಇಲ್ಲೊಬ್ರು ಹತ್ತಿಹಾರವನ್ನ ತುಂಬಾ ಡಿಫ್ರೆಂಟ್ ಆಗಿ ನವಿಲಿನ ಒಂದು ಚಿತ್ರದ ರೀತಿಯಲ್ಲಿ ಹತ್ತಿಹಾರವನ್ನ ರೆಡಿ ಮಾಡಿ ತೋರಿಸಲಿದ್ದಾರೆ. ಬನ್ನಿ, ಈ ನವಿಲಿನ ಚಿತ್ರದ ಹತ್ತಿಹಾರ ಹೇಗಿದೆ ಅಂತ ನೋಡ್ಕೊಂಡ್ ಬರೋಣ.
ನವಿಲಿನ ಹತ್ತಿ ಹಾರವನ್ನು ಮಾಡಿ ತೋರಿಸ್ತೇನೆ ಅದು ನಿಮಗೆ. ನವಿಲಿನ ಹತ್ತಿ ಹಾರ ಮಾಡಲು ಬೇಕಾಗಿರುವ ಸಾಮಾನುಗಳು: ಹತ್ತಿ, ಇನ್ವಿಟೇಷನ್ ಕಾರ್ಡು, ವಿಭೂತಿ, ಕರಿಮಣಿ, ವೈಟ್ ಗ್ಲೂ, ಬಿಳಿ ಬಟ್ಟೆ ಮತ್ತು ಕತ್ತರಿ. ಮೊದಲಿಗೆ ನಾವು ಈ ಹತ್ತಿಯನ್ನು ತಗೊಂಡು ಸ್ವಲ್ಪ ಈ ಥರ ಉದ್ದಕ್ಕೆ ಕತ್ತರಿನಲ್ಲಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಈ ಥರ ವಿಭೂತಿಯನ್ನು ಬ ಬಿಳಿ ಬಟ್ಟೆ ಮೇಲೆ ಹಾಕ್ಕೊಂಡು ತೆಳ್ಳಗೆ ಎಳೆಯನ್ನು ಎಳ್ಕೊಂಡು ನಿಧಾನಕ್ಕೆ ಕಟ್ಟಾಗ್ದಂಗೆ ಈ ಥರ ತಳ್ಳಿ ತೆಳ್ಳಗೆ ಎಳೆಯನ್ನು ಮಾಡ್ಕೊತಾ ಇದ್ದೀನಿ. ನೀವು ಹೀಗೆ ಮಾಡ್ಕೋಬೇಕು ಎಳೆಗಳನ್ನು. ಹತ್ತಿ ಹಾರ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಎಳೆಯನ್ನು ನಾವು ಒಂದು ಸಾರಿ ಎಲ್ಲ ಕ್ಲೀನಾಗಿ ತೆಗೆದು ಇಟ್ಕೋಬೇಕು. ಈ ನವಿಲಿನ ಹತ್ತಿ ಹಾರ ಮಾಡಲಿಕ್ಕೆ ಬೇಕಾದಷ್ಟು ಎಳೆನ ನಾನು ಈಗ ತೆಗೆದಿಟ್ಕೊಂಡಿದ್ದೀನಿ. ಹೇಗೆ ನವಿಲನ್ನು ಮಾಡೋದು ಅಂತ ಹೇಳ್ತಾ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಇನ್ವಿಟೇಷನ್ ಕಾರ್ಡ್ ತೊಗೋಬೇಕು. ಒಂದು ನವಿಲಿನ ಆಕೃತಿಯನ್ನು ಸ್ಕೆಚ್ ಮಾಡ್ಕೋಬೇಕು ಪೆನ್ನಿಂದ. ರಟ್ಟಲ್ಲಿ ಕಟ್ ಮಾಡಿಕೊಂಡು ಸ್ಕೆಚ್ ಮಾಡ್ಬೋದು. ನಿಮಗೆ ಫ್ರೀ ಹ್ಯಾಂಡಲ್ಲಿ ಬಂದರೆ ನೀವು ಫ್ರೀ ಹ್ಯಾಂಡಲ್ಲೇ ಇದನ್ನು ಮಾಡಬೇಕು. ಇದನ್ನು ಈಗ ಕತ್ರಿ ತೊಗೊಂಡು ಚಿತ್ರದ ಗೆರೆ ಮೇಲೇ ನಾವು ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಡಿರೋ ಪಿಕ್ಕಾಕಿಗೆ ಹೇಗೆ ನಾವು ಹತ್ತಿಯಿಂದ ಅಲಂಕಾರ ಮಾಡ್ತೀವಿ ಅನ್ನೋದನ್ನು ತೋರಿಸ್ತಿದ್ದೀನಿ. ಈಗ ಸ್ವಲ್ಪ ಹತ್ತಿ ತೊಗೋಬೇಕು. ಹತ್ತಿ ತೊಗೊಂಡು ಅದನ್ನು ಈ ಥರ ರೌಂಡ್ ಮಾಡ್ಕೋಬೇಕು. ಕೈಗೆ ವಿಭೂತಿಯನ್ನು ಹಚ್ಕೊಂಡು ಈ ಥರ ಮಾಡಿದರೆ ನೀಟಾಗಿ ಎಡ್ಜ್ಗಳು ಲೈನಾಗಿ ಕೂಡುತ್ತೆ. ನೋಡಿ, ಈ ಥರ ಮಾಡ್ಕೋಬೇಕು. ಆಮೇಲೆ ಈಗ ನವಿಲಿನ ಚಿತ್ರದ ಮೇಲೆ ಗ್ಲೂ ಹಾಕಿ ಮಧ್ಯಕ್ಕೆ ಅಂಟಿಸ್ಕೊಂಡ ನಂತರ ಈ ಎಳೆ ಇದೆಯಲ್ಲ ಅದನ್ನು ತಗೋಬೇಕು. ಸ್ವಲ್ಪ ಕಟ್ ಮಾಡಿಬಿಟ್ಟು ಈ ಥರ ಜೋಡಿಸ್ಕೊಂಡು ಮುಖಕ್ಕೆ ಕಣ್ಣು ಬರೋ ಕಡೆಗೆ ರೌಂಡನ್ನು ಮಾಡಿಕೊಂಡು ಈ ಥರ ಇಟ್ಟು.
ಮಾಡೋದ್ರಿಂದ ಸ್ಟಿಫ್ನೆಸ್ ಬರುತ್ತೆ, ಅದು ಶೇಪು ಚೆನ್ನಾಗಿ ರೌಂಡಾಗಿ ಬರುತ್ತೆ. ಫಸ್ಟು ಅದೇ ನಾವು ಎಳೆ ತಕ್ಕೊಂಡ್ವಲ್ಲ, ಆ ಎಳೆನ ಸಣ್ಣ ಸಣ್ಣದಾಗಿ ಇಪ್ಪತ್ತೈದರಿಂದ ಮೂವತ್ತು ಸಣ್ಣ ಸಣ್ಣ ಪೀಸನ್ನು ಈ ಥರ ಕಟ್ ಮಾಡ್ತಾ ಹೋಗಬೇಕು. ಈ ಥರ ನಾನು ಒಂದು ಇಪ್ಪತ್ತೈದರಿಂದ ಮೂವತ್ತು ಪೀಸನ್ನು ನೀವು ಕಟ್ ಮಾಡ್ಕೋಬೇಕು. ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಗಮ್ಮನ್ನು ಇದು ಫುಲ್ಲು ಹಾಕ್ಕೋಬೇಕು ರೌಂಡಕ್ಕೆ. ವೈಟ್ ಗ್ಲೂನ ಹಾಕ್ಕೋಬೇಕು. ವೈಟ್ ಗ್ಲೂ ಹಾಕ್ಕೊಂಡ್ರೆ ಹಾಕ್ಕೊಂಡು ಕ್ಲೀನಾಗಿ ಒಂದೊಂದನ್ನೇ ಇದಕ್ಕೆ ಜೋಡಿಸ್ತಾ ಬರಬೇಕು. ಈಗ ಜೋಡಿಸೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನಾನು ಒಂದು ರೌಂಡ್ ಪೂರ್ತಿ ಈ ಥರ ಫೋಲ್ಡ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದ್ರ ಜೊತೆಗೆ ಇನ್ನೂ ಎರಡು ರೌಂಡ್ ಬರುತ್ತೆ. ಮತ್ತು ಇದಕ್ಕೆ ಗ್ಲೂ ಹಾಕ್ಕೊಂಡು ಇನ್ನೆರಡು ರೌಂಡನ್ನು ನಾವು ಹಾಕ್ಕೋಬೇಕು. ಹತ್ತಿಯಿಂದ ಈ ನವಿಲನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಸುತ್ತಲೂ ಸೀಕ್ವೆನ್ಸಿಂದ ಅಲಂಕಾರ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೀಗೆ ಮಾಡಿದರೆ ಚೆನ್ನಾಗಿರಲ್ಲ, ಸೀಕ್ವೆನ್ಸ್ ಇಟ್ಟರೆ ತುಂಬ ಲುಕ್ಕು ಬರುತ್ತೆ. ಹಾರ ಮಾಡೋಕ್ಕೆ ನವಿಲನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಒಂದನ್ನು ನಾನು ಮಾಡಿ ತೋರಿಸ್ತಿದ್ದೀನಿ, ಇನ್ನೊಂದೆರಡು ನಾನು ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ನಾವು ನ್ಯೂಸ್ ಪೇಪರಿಂದ ಹಾರದ ಥರ ಕಟ್ ಮಾಡ್ಕೊಂಬಿಟ್ಟು ನ್ಯೂಸ್ ಪೇಪರ್ ಮೇಲೆ ಹೇಗೆ ಅಂಟಿಸೋದು ಅಂತ ತೋರಿಸ್ತೀನಿ. ನಾನೀಗ ಇದನ್ನು ಮೂರು ಮಾಡಿದ್ದು ಈಗ ಒಂದು ಮಾಡಿದ್ದೀನಿ, ಇನ್ನೆರಡು ಮನೆಯಿಂದ ರೆಡಿ ಮಾಡ್ಕೊಂಬಂದಿದ್ದೆ. ಇದು ಮಾಡಲಿಕ್ಕೆ ತುಂಬ ಸಮಯ ತೊಗೊಳುತ್ತೆ. ಒಂದೊಂದು ನವಿಲು ಮಾಡಬೇಕು ಅಂದರೆ ಅರ್ಧ ಗಂಟೆ ಅಂತೂ ಬೇಕು ಮಿನಿಮಮ್ಮು. ನಾನು ಫುಲ್ಲು ಒಂದು ಹಾರವನ್ನು ಮನೆಯಿಂದ ಮಾಡ್ಕೊಂಬಂದಿದ್ದೀನಿ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ನೋಡಿ ಎಲ್ಲವನ್ನು ನವಿಲುಗಳನ್ನು ಜೋಡಿಸಿ ಈ ಥರ ಸುಂದರವಾದಂಥ ಒಂದು ಹಾರವನ್ನು ಮಾಡಿದ್ದೀನಿ.
ಮನೆಯಲ್ಲಿ ಕೆಲವೊಂದು ಕಲಾಕೃತಿಗಳು ಇದ್ರೆ ಮನೆಯ ಅಂದವೇ ಬೇರೆ. ಹಾಗೆ ದೇವರ ಫೋಟೋವಿಗೂ ಕೂಡ ನಾನಾ ರೀತಿಯ ಹತ್ತಿಹಾರಗಳು ಇದ್ರೆ ಆ ಫೋಟೋವಿನ ಅಂದವೇ ಬೇರೆ. ಇವತ್ತು ಇವರು ಎಷ್ಟು ಡಿಫ್ರೆಂಟ್ ಆಗಿ ಸುಂದರವಾದ ಹತ್ತಿಹಾರವನ್ನ ರೆಡಿ ಮಾಡಿ ತೋರಿಸಿದ್ರು. ನೀವು ಹಾಗೆ ಇಂತಹ ಹತ್ತಿಹಾರವನ್ನ ರೆಡಿ ಮಾಡಿಕೊಂಡು ಹಬ್ಬಗಳಲ್ಲಿ ಇದನ್ನ ಉಪಯೋಗಿಸಿಕೊಳ್ಳುವುದು ಒಳ್ಳೆಯದು.